ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಕಿತ್ತೂರು ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ದೇ ಪಾಟೀಲ್ ಹಾಗೂ ನಾನಾ ಸಾಹೇಬ್ ದೇ ಪಾಟೀಲ್ ಅವರ ಐವತ್ತೆರಡನೇ ಹುಟ್ಟುಹಬ್ಬದ ನಿಮಿತ್ತ ಕಾರ್ಯಕ್ರಮಗಳು ನಡೆಯಲಿದೆ. ರಕ್ತದಾನ ಶಿಬಿರ ಸ್ಥಳ ಶ್ರೀ ಮಳಿವಾಡೇಶ್ವರ ಮಠ, ನೇಗಿನಹಾಳ ಗ್ರಾಮದಲ್ಲಿ ನಡೆಯಲಿದೆ ಮತ್ತು ಹತ್ತು ಸಾವಿರ ನೋಟ್ಬುಕ್, ಪೆನ್ ವಿತರಣೆ ಸ್ಕೂಲ್ ಮಕ್ಕಳಿಗೆ ಕಾರ್ಯಕ್ರಮ ನಡೆಯಲಿದೆ. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಅಭಿಮಾನಿ ಬಳಗದವರು ರಕ್ತದಾನ ಶಿಬಿರ, ನೋಟ್ ಬುಕ್ಸು, ಪೆನ್ನು ಹಾಗೂ ಸಸಿ ವಿತರಣೆ ಪ್ರೌಢಶಾಲೆಗಳಲ್ಲಿ ಆಯ್ತು, ಕಾಲೇಜುಗಳಾಯ್ತು, ಡಿಗ್ರಿ ಕಾಲೇಜಸ್ ಆಯಿತು. ಅದ್ರ ಜೊತೆ ಜೊತೆಗೆ ಸ್ವಲ್ಪ ಅಭಿಮಾನಿಗಳು ರಕ್ತದಾನವನ್ನು ಕೂಡ ಮಾಡೋಣ ಅನ್ನೋಂಥ ನಿಟ್ಟಿನಲ್ಲಿ ಇಟ್ಟಿದ್ದಾರೆ. ಯೂಶ್ವಲಿ ಎವ್ರಿ ಇಯರ್ ಮಾಡ್ತಾ ಇರ್ತೀವಿ. ಈ ವರ್ಷ ಕೂಡ ಅದೇ ಥರ ಮಾಡತ್ತೀವಿ. ಎಲ್ಲ ಅಭಿಮಾನಿ ಬಳಗದವರಿಗೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಕಿತ್ತೂರು ಭಾಗದಲ್ಲಿ ಶಾಸಕರಾಗಿ ಭಾಳ ಶ್ರದ್ಧೆಯಿಂದ ಭಾಳ ಭಾಳ ಹೆಚ್ಚಿನ ಖರ್ಚಿನಲ್ಲಿ ಬೇಡ, ಅಗದಿ ಸಿಂಪಲ್ ಆಗಿ ಮಾಡ್ಕೊಳ್ಳುವಂಥ ಶಾಸಕರು ಅಂತೇಳಿ ಕಿತ್ತೂರಲ್ಲಿ ಭಾಳ ಜನರು ಮೆಚ್ಚುಗೆ ಪಡೆದಿದ್ದಾರೆ. ತಾವು ಕೂಡ ಏನು ಹೇಳಿ ಹೇಳಕ್ಕೆ?
ನಾವು ಸಿಂಪಲ್ ಮೊದಲು ಹಂಗೆ ಇದ್ದೇವೆ, ಈಗೂ ಹಿಂಗೆ ಇರ್ಬೇಕು. ಸ್ವಲ್ಪ ಶೈಲಿ ಬದಲಾಗ್ಬೋದು, ಬಟ್ ನಡವಳಿಕೆ ಅದೇ ಥರ ಇಟ್ಕೋಬೇಕಾಕೈತಿ. ಏನು ಶಾಸಕರ ಆದಮೇಲೆ ಆಡಂಬರ ಮಾಡೋದ್ರಾಗ ಏನು ಅರ್ಥ ಇಲ್ಲ. ಯಥಾಸ್ಥಿತಿ ಮೊದಲು ಏನು ನಮ್ಮ ಸಿಸ್ಟಮ್ ಇತ್ತು ಆ ಪ್ರಕಾರ ಹೋಗೋಣ ಅಂತೇಳಿ.
ಅದೇ ರೀತಿಯಾಗಿ ಎಲ್ಲ ತಮ್ಮ ಅಭಿಮಾನಿಗಳು ಕೂಡ ನಿಮಗಿಂತ ಹೆಚ್ಚಿನ ಮುಂದಾಳತ್ವವಾಗಿ ಪ್ರತಿಯೊಂದು ಸ್ಕೂಲಿಗೆ ಪೆನ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಬಡವರಿಗೆ ಇನ್ನೂ ಕೇಳುವಂಥ ಕಿಟ್ಗಳನ್ನಾಗಿರ್ಬೋದು ಕೊಡ್ ಕೊಡ್ತಂತೂ ಕೂಡ ಬಂದಿದ್ದಾರೆ. ಅವರು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾ ನಾವು ಯೂಶ್ವಲಿ ಬರ್ತಡೇ ಅಂದ್ರೆ ಕೇಕ, ಹಾರ, ತುರಾಯಿ ಇವನ್ನ ತಂದು ವೇಸ್ಟ್ ಮಾಡಬೇಡ್ರಪ್ಪ. ಏನಾರು ಬಡ ಮಕ್ಕಳಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಏನಾದರೂ ಮಾಡ್ರಿ ಅವ್ರಿಗೆ ಅನ್ನುವಂಥ ವಿಚಾರ ಹೇಳಿದ್ನಿ. ಎಲ್ಲ ಅಭಿಮಾನಿ ಬಳಗದವ್ರು ಕೂಡಿ ಸ್ವಲ್ಪ ಅವರ ಕ್ರೋಢೀಕರಣ ಮಾಡಿ ಒಂದು ನೋಟ್ಬುಕ್ ಆಯ್ತು, ಪೆನ್ ಆಯ್ತು ಹಿಂಗೆ ಕೊಡೋಣ ಅಂತಂತ ವಿಚಾರ ಮಾಡಿದಾಗ ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ.
ಅದೇ ರೀತಿಯಾಗಿ ಈ ವರ್ಷದ ಕಿತ್ತೂರು ಉತ್ಸವದ ಎರಡು ನೂರನೇ ವರ್ಷ ಇದು ಮಾಡಕ್ಕೆ ನಿಂತಾರೆ ಸರ್, ಅದ್ರ ಬಗ್ಗೆ ಏನು ಕೂಡ ಏನಕ್ಕೆ?
ಎರಡು ನೂರು ವರ್ಷದ ಬಗ್ಗೆ ಇದು ಈಗಾಗಲೇ ಒಂದು ಮೀಟಿಂಗ್ ಆಗೈತಿ. ಸೆಕೆಂಡ್ ನೆಕ್ಸ್ಟ್ ವೀಕ್ನಾಗ ಒಂದು ಆಗುತ್ತೆ. ಈ ಸಲ ಅದ್ದೂರಿಯಾಗಿ ಮಾಡಬೇಕು ಅನ್ನೋಂಥ ವಿಚಾರದಿಂದ ಪೂರ್ವಭಾವಿ ಸಭೆಯನ್ನು ಅತಿ ಶೀಘ್ರದಲ್ಲೇ ಮತ್ತು ಹೆಚ್ಚಿನ ಅನುದಾನ ತರುವಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಅದ್ರ ಜೊತೆ ಜಿಲ್ಲಾ ಮಂತ್ರಿಗಳ ಸಹಕಾರ ಕೊಡ್ತಾ ಇದ್ದರು. ಎಲ್ಲರೂ ಸೇರಿ ಮುಖ್ಯಮಂತ್ರಿಗಳ ನಿಯೋಗ ಹೋಗಿ ಹೆಚ್ಚಿನ ಅನುದಾನ ತರುವಂಥ ಕೆಲಸ ಮಾಡ್ತೇವೆ.
ಒಟ್ಟಾರೆಯಾಗಿ ನಮ್ಮ ಕಿತ್ತೂರಿನ ಜನರಿಗೆ ಕೊನೆಯದಾಗಿ ತಮ್ಮ ಹುಟ್ಟುಹಬ್ಬದ ಬಗ್ಗೆ ಏನು ಅಭಿಪ್ರಾಯ ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಹುಟ್ಟುಹಬ್ಬದ ಬಗ್ಗೆ ಏನು ಅಭಿಪ್ರಾಯ ಹೇಳಕ್ಕಂತಂದ್ರೆ, ಯೂಶ್ವಲಿ ಇವನ್ನೆಲ್ಲ ಆಚರಣೆ ಮಾಡ್ತಿರ್ತಿಲ್ಲ.
ಅಭಿಮಾನಿ ಬಳಗದವ್ರ ವತಿಯಿಂದ ಬಂದಿದ್ದಕ್ಕೆ ಅನಿವಾರ್ಯತೆ ಇವೆಲ್ಲ. ಸ್ವಲ್ಪ ನಾವು ಅವ್ರ ಮಾತು ಕೇಳಬೇಕಾಗತ್ತೆ. ಆ ದೃಷ್ಟಿಕೋನದಿಂದ ಹುಟ್ಟುಹಬ್ಬ ಹಬ್ಬ ಅನ್ನೋದಕ್ಕಿಂತ ಒಕೇಶನ್ ಇದೊಂದು ಎಲ್ಲರನ್ನೂ ಜೊತೆಗೂಡಿಸಿ ಒಂದು ಕಾರ್ಯಕ್ರಮ ಮಾಡೋದು, ಅಭಿಮಾನಿಗಳಾತು ಕಾರ್ಯಕರ್ತರಾತು ಕೂಡಿ ಮಾಡುವಂಥ ಒಂದು ಕಾರ್ಯಕ್ರಮ, ಒಂದು ಒಕೇಶನ್ ತೊಗೊಂಡು ಕೂಡಿಸಿ ಭೇಟಿಯಾಗುವಂಥ ಕಾರ್ಯಕ್ರಮ.
ಕೊನೆಯದಾಗಿ ಸರ್, ಈಗಿನ ಶಿಕ್ಷಕರ ಇಲಾಖೆಯಲ್ಲಿ ಶಿಕ್ಷಣದ ಬಗ್ಗೆ ಬಹಳ ಅಚ್ಚುಮೆಚ್ಚುಗೆ ಮ- ಮನಸ್ಸು ಕೊಟ್ಟು ಇಲಾಖೆಯಲ್ಲಿ ಹೆಚ್ಚಿನ ಆದ್ಯತೆ ಕೂಡ ಕೊಡ್ತಾ ಇದ್ದಾರೆ ಅಂತ ಹೇಳಿ ಬರ್ತಾ ಇದೆ ಸರ್.
ಏನಿದೆ ಶಿಕ್ಷಣ? ಶಿಕ್ಷಣ ಇಲ್ಲದಿದ್ರೆ ಏನೈತಿ? ನಮ್ಮದು ಕೃಷಿ ಪ್ರಧಾನವಾದಂಥ ಕ್ಷೇತ್ರ. ನೆಕ್ಸ್ಟ್ ಆಲ್ಟರ್ನೇಟಿವನ್ನ ಶಿಕ್ಷಣ. ಉತ್ತಮ ಶಿಕ್ಷಣ ಪಡೆದ್ರೆ ಮುಂದಿನ ಪೀಳಿಗೆ ಒಂದು ಉತ್ತಮ ರೀತಿಯಾದಂಥ ಜೀವನ ಮಾಡೋಕ್ಕೆ ಸಾಧ್ಯತೆ. ಮೂಲ ಉದ್ಯೋಗ ಮಾಡ್ಕೊಂತ ಹೋದ್ರೆ ಸರ್ವೈವ್ ಆಗೋದು ಕಷ್ಟ ಆಗ್ತೈತಿ. ಆ ನಿಟ್ಟಿನಲ್ಲಿ ಬಹುತೇಕ ಎಲ್ಲ ಗ್ರಾಮೀಣ ಮಟ್ಟದಲ್ಲಿದ್ದಂಥ ರೈತಾಪಿ ವರ್ಗದ ಜನರೆಲ್ಲ ಹೆಚ್ಚಿನ ಶಿಕ್ಷಣ ತಗೋಬೇಕು. ಶಿಕ್ಷಣ ಪಡೆದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆ ದೃಷ್ಟಿಕೋನದ ಅದು ಮುಂದೆ ವಿಷನ್ ಇಟ್ಕೊಂಡು ಮಾಡಕತ್ತಿದ್ವಿ.